ನಮಸ್ಕಾರ. ನಮ್ಮ ಇಂದಿನ ವಿಷಯ ಸಂಚಿನ ವಾದಗಳನ್ನ, ಕತೆಗಳನ್ನ ಜನ ಏಕೆ ನಂಬುತ್ತಾರೆ? ಕತೆಗಳು, ಅದರಲ್ಲಿಯೂ ಏಟು ಎದುರೇಟು, ಗುಟ್ಟಿನ ಪತ್ತೆದಾರಿಕೆ, ಹಗೆಗಳ ದಮನ, ಏಕಾಂಗಿ ವೀರನ ಹೋರಾಟದ ಕತೆಗಳು ಯಾರಿಗಿಷ್ಟ ಇಲ್ಲ? ಈ ಕತೆಗಳೇ ನಿಜ ಜೀವನ ಹೊಕ್ಕಾಗ ಅವು ಸಂಚಿನ ಸುದ್ದಿಗಳಾಗಿ ಮೊಳೆತು ಬೆಳೆದು ಫಲ ನೀಡ್ತವೆ. ಮನುಷ್ಯ ಮಾತನಾಡೋದಕ್ಕೆ ಕಲಿತ ದಿನದಿಂದಲೇ ಕತೆಗಳಿಗೆ, ಸಂಚಿನ ಸುದ್ದಿಗಳಿಗೆ ಬೀಜವನ್ನ ಬಿತ್ತಲಾಯಿತು. ಮನುಷ್ಯ ಚಂದ್ರನ ಮೇಲೆ ಕಾಲೂರಿದ್ದು ಸುಳ್ಳು. ಅಮೆರಿಕ ಸರ್ಕಾರ ಜನ ನಂಬೋ ರೀತಿಯಲ್ಲಿ ಅದನ್ನು ಸ್ಟುಡಿಯೋದಲ್ಲಿ ಚಿತ್ರೀಕರಣ ಮಾಡೈತೆ. ಅನ್ಯ ಲೋಕದ ಜೀವಿಗಳನ್ನ ಸೆರೆ ಹಿಡಿದು ಬಂಧನದಲ್ಲಿರಿಸಲಾಗುತ್ತೆ. ಅವಳಿ ಗೋಪುರಗಳನ್ನು ಅಮೆರಿಕ ಸರ್ಕಾರವೇ ಒಡೆದುರುಳಿಸಿತು. ಅದು ಉಗ್ರಗಾಮಿಗಳ ಕೃತ್ಯವಲ್ಲ. ವಿಶ್ವದ ಜನಸಂಖ್ಯೆಯನ್ನು ತಗ್ಗಿಸಲೆಂದೇ ಬಲಿಷ್ಠ ಸರ್ಕಾರಗಳು ಕೋವಿಡ್ ವೈರಸ್ ಬಿಡುಗಡೆ ಮಾಡಿದವು. ದೊಡ್ಡ ಔಷಧೀಯ ಕಂಪನಿಗಳ ಲಾಭಕೋರತನದಿಂದ ಅಗ್ಗದ ಕ್ಯಾನ್ಸರ್ ಚಿಕಿತ್ಸೆ ಜನರನ್ನು ತಲುಪದಂತಾಗೈತೆ. ಹಿಂದೂಗಳ ಪ್ರಾಚೀನ ವೈಜ್ಞಾನಿಕ ಸಾಧನೆಗಳನ್ನು ಹತ್ತಿಕ್ಕದಕ್ಕೆ ಪಾಶ್ಚಾತ್ಯರು ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಕ್ಕಾಗಿ ಆಕ್ಸ್ಫರ್ಡ್, ಹಾರ್ವರ್ಡ್ ವಿಶ್ವವಿದ್ಯಾಲಯಗಳಲ್ಲಿ ಪ್ರಾಧ್ಯಾಪಕರ ಗುಂಪುಗಳು ತೆರೆಮರೆಯಲ್ಲಿ ತಮ್ಮದೇ ಆದಂತಹ ಆಟವನ್ನು ನಡೆಸ್ತಾ ಇದ್ದಾವೆ. ನರೇಂದ್ರ ಮೋದಿ ಅವರನ್ನು ಹತ್ತಿಕ್ಕೋದಕ್ಕೆ ಕಾಂಗ್ರೆಸ್ ಸರ್ಕಾರ ಚೀನಾದವರ ಹಾಗೆ ಜಾರ್ಜ್ ಸೊರೇಸ್ ನೆರವನ್ನು ಪಡಿತಾ ಇದೆ. ಗಜ್ವಾ ಹಿಂದ್ ನಡೆಸೋದಕ್ಕೆ ಮುಸ್ಲಿಮರು ರಹಸ್ಯ ಯೋಜನೆಯನ್ನು ಹಾಕಿಕೊಂಡಿದ್ದಾರೆ. ತಬ್ಲಿಗಿಗಳು ಭಾರತದಲ್ಲಿ ಕೋವಿಡ್ ಹರಡ್ತಕ್ಕಂಥ ಗುಪ್ತ ಕಾರ್ಯಸೂಚಿಯನ್ನು ಹೊಂದಿದ್ರು. ಇಂತಹ ನೂರಾರು ಸುದ್ದಿಗಳು ನಮ್ಮ ನಡುವೆ ಹರಿದಾಡ್ತವೆ. ಹಾಗೆಯೇ ಅವುಗಳ ಹರಿದಾಟ ಹಿಂದೆಂದಿಗಿಂತಲೂ ಈಗ ಹೆಚ್ಚಿದೆ. ಈ ಸುದ್ದಿಗಳಲ್ಲಿ ಮಸಾಲೆ ಹೆಚ್ಚಿದಷ್ಟು ಅವು ಹೆಚ್ಚು ವ್ಯಾಪಕವೂ ಜನಪ್ರಿಯವೂ ಮತ್ತೆ ರೋಚಕವೂ ಆಗಿರ್ತವೆ. ಇಂತಹ ಸಂಚಿನ ಅಂದ್ರೆ ಷಡ್ಯಂತ್ರದ ಸುದ್ದಿಗಳಿಗೆ ಯಾವುದೇ ಆಧಾರಗಳು ಇಲ್ಲದೇ ಇದ್ರೂ ಕೂಡ ಇವು ನೈಜ ಸುದ್ದಿಗಳಿಗಿಂತ ವೇಗವಾಗಿ ಹರಡ್ತವೆ. ತಕ್ಷಣ ಕೋಟ್ಯಾಂತರ ಜನರನ್ನು ಅವು ಮೆಚ್ಚಿಸಿ ರಂಜಿಸ್ತವೆ. ಯಾವುದೇ ಸಾಕ್ಷ್ಯಗಳು ಪುರಾವೆಗಳು ಇಲ್ಲದೇ ಇದ್ರೂ ಇಂತಹ ಸಂಚಿನ ಸುದ್ದಿಗಳನ್ನ ನಂಬತಕ್ಕಂಥ ಹಿಂದಿರುವ ಮನೋಸ್ಥಿತಿ ಏನು ಅನ್ನೋದನ್ನ ತಿಳಿಯೋದಕ್ಕೆ ಮನೋವಿಜ್ಞಾನಿಗಳು ಪ್ರಯತ್ನ ಮಾಡಿದ್ದಾರೆ. ಸರ್ಕಾರ, ಸಂಘ ಸಂಸ್ಥೆಗಳು ಜನಸಾಮಾನ್ಯರಿಗೆ ಗೊತ್ತಾಗದಂಗೆ ಗುಟ್ಟಾಗಿ ದುರುದ್ದೇಶಪೂರಿತವಾದಂಥ ಯೋಜನೆಗಳನ್ನ ಹಾಕಿಕೊಂಡು ಅವುಗಳನ್ನು ನೆರವೇರಿಸೋದಕ್ಕೆ ಯತ್ನಿಸ್ತಿದ್ದಾರೆ. ಹೆಚ್ಚಿನ ಜನರಿಂದ ಏನನ್ನೋ ಮುಚ್ಚಿಟ್ಟು ಸ್ವಾರ್ಥ ಸಾಧನೆಗೆ ಮುಂದಾಗಿದ್ದಾರೆ. ಅವುಗಳಲ್ಲಿ ಯಶಸ್ವಿಗಳು ಆಗಿದ್ದಾರೆ, ಆಗ್ತಾ ಇದ್ದಾರೆ ಅಂತಕ್ಕಂಥದ್ದು ಸಂಚಿನ ಸಿದ್ಧಾಂತದ ಮೂಲ ತತ್ವವಾಗಿರುತ್ತೆ. ಅಸ್ತಿತ್ವದಲ್ಲಿರದ ಪುರಾವೆಗಳಿರದ ಇಂತಹ ಸಂಚುಗಳನ್ನ ಒಪ್ತಕ್ಕಂಥ ಜನರ ಮನಸ್ಥಿತಿಯ ಹಿಂದೆ ಅವರು ಜಗತ್ತನ್ನು ನೋಡ್ತಕ್ಕಂಥ ಪರಿ, ಸಾಮಾಜಿಕ ಸ್ತರ ಮತ್ತು ಸಾಂಘಿಕ ನಂಬಿಕೆಗಳು ಹೇಗಿರ್ತವೆ ಅನ್ನೋದ್ರ ಬಗ್ಗೆ ಈಗ ನಾವು ತಿಳಿಯೋಣ. ಮನುಷ್ಯನ ಮನಸ್ಸು ಮತ್ತು ಬುದ್ಧಿ ಹೊರಗಡೆಯ ಪ್ರಪಂಚವನ್ನ ಚಿತ್ರ ಚಿತ್ತಾರ ರೂಪದಲ್ಲಿ ಕಾಣೋ ರೀತಿಯಲ್ಲಿ ವಿಕಾಸಗೊಂಡಿದ್ದಾವೆ. ಆದ್ರಿಂದಲೇ ತಗ್ಗು ದಿಣ್ಣೆಗಳಲ್ಲಿ, ಬೆಟ್ಟದಲ್ಲಿ ಹಾವು ನಂದಿಗಳು ಕಾಣ್ತವೆ. ತೇಲಾಡುವ ಮೋಡಗಳಲ್ಲಿ ಎಲ್ಲ ಬಗೆಯ ಕಲ್ಪನೆಗಳಿಗೂ ಅವಕಾಶ ಕೊಡ್ತಕ್ಕಂಥ ಮಾದರಿಗಳು ಇರ್ತವೆ. ತೇಲುವ ಮೋಡ ಕುದುರೆಯಾಗಿ, ರಕ್ಕಸನಾಗಿ, ತಿಮಿಂಗಲ ಕೊನೆಗೆ ಬೆಟ್ಟ ಹೊತ್ತ ಹನುಮಂತನಾಗಿ ಕಾಣೋದಕ್ಕೆ ಸಾಧ್ಯ.
ಮನುಷ್ಯ ತನ್ನ ಬದುಕಿನಲ್ಲಿ ತಾನು ಬಯಸಿದ್ದನ್ನ ಪಡೆಯೋದಕ್ಕೆ ಆಗದೇ ಇದ್ದಾಗ, ಅವನಲ್ಲಿ ನಿಸ್ಸಹಾಯಕ ಭಾವನೆ ಮೂಡಿದಾಗ, ತಾನು ಹಾಗೂ ತನ್ನಂಥವರ ವಿರುದ್ಧ ಬಲಿಷ್ಠರು ಮಸರತನ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು ಅವನ ಮನಸ್ಸಿಗೆ ತಾಗದಾಗ ಅದಕ್ಕೆ ಸಮಾಧಾನಕರ ರೂಪದಲ್ಲಿ ಸಂಚಿನವಾದ ಕಾಣಿಸ್ಕೊಳ್ತದೆ. ಆದ್ರಿಂದಲೇ ಮಾಯಾ, ಮಾಟ, ಮಂತ್ರ, ಯಂತ್ರ, ಶತ್ರುಭಂಜನ, ಯಾಗ, ಯಜ್ಞ ಮುಂತಾದವುಗಳಲ್ಲಿ ಜನ ತಕ್ಷಣ ನಂಬಿಕೆಯನ್ನ ತಾಳ್ತಾರೆ. ಇಂಥವರಿಗೆ ಸಂಕೀರ್ಣವಾದಂಥ ಜಗತ್ತು ಗೋಜಲಾಗಿ ಅಪಾಯಕಾರಿ ಮತ್ತು ಅರ್ಥರಹಿತವಾಗಿ ಕಾಣ್ತಾ ಇರುತ್ತೆ. ಇದು ನೈಜ ಸ್ಥಿತಿಗಳನ್ನು ತಿಳಿಯೋದಕ್ಕೆ ಅಡ್ಡಿಯಾಗಿರ್ತದೆ. ಇದಕ್ಕೆ ಪರ್ಯಾಯವಾಗಿ ತಮ್ಮ ಸುತ್ತಲಿನ ಪ್ರಪಂಚದಲ್ಲಿ ಏನಾಗ್ತದೆ ಅಂತ ಅರಿಯಲು ಯತ್ನಿಸಿ ಸಂಚಿನ ಸಿದ್ಧಾಂತದ ಮೂಲಕ ಅದಕ್ಕೆ ಮಾನಸಿಕ ಸಮರ್ಥನೆಯನ್ನು ಅವ್ರು ಪಡಿತಾರೆ. ವ್ಯಾಪಕವಾದಂಥ ಪ್ರಮಾಣದಲ್ಲಿ ಪ್ರಭಾವ ಬೀರ್ತಕ್ಕಂಥ ಘಟನೆಗಳು ನಡೆದಾಗ ಅವುಗಳ ಸಮಗ್ರತೆಯನ್ನು ಅರಿಯೋದಕ್ಕೆ ಆಗದೇ ಇದ್ದಾಗ ಅವುಗಳ ಹಿಂದೆ ಒಂದು ಸಂಚಿದೆ ಅಂತ ನಂಬತಕ್ಕಂಥದ್ದು ಬಹಳ ಸರಳವಾದಂಥ ದಾರಿ ಆಗಿರುತ್ತೆ. ಕೆಲವು ನಿಟ್ಟುಗಳಲ್ಲಿ ಬುದ್ಧಿಗೆ ನಿಲುಕದ ಘಟನೆಯ ಸುದ್ದಿಗಳು ಅವುಗಳ ಸಂಕೀರ್ಣತೆ ತಮಗೆ ತಿಳಿಯದಂತೆ ಒಳಗೆ ಏನೋ ನಡೀತಾ ಇರೋದ್ರಿಂದ ಇಂಥ ಘಟನೆಗಳು ನಡೀತಾ ಇದ್ದಾವೆ, ತಮ್ಮ ಅಸ್ತಿತ್ವಕ್ಕೆ ಅದು ಹೇಗೋ ಅಪಾಯ ಎದುರಾಗ್ತಾ ಇದೆ, ತಮ್ಮ ದುರ್ಬಲತೆಯನ್ನು ಬಲಿಷ್ಠರು ಬಳಸ್ಕೊಳ್ತಾ ಇದ್ದಾರೆ ಅಂತಕ್ಕಂಥ ನಂಬಿಕೆ ಮತ್ತು ಘಟನೆಗಳನ್ನು ಕುರಿತಾದಂಥ ಅನಿಶ್ಚಿತತೆ ಸಮಾಜದಲ್ಲಿ ಸಾಕಷ್ಟು ಜನರಿಗೆ ಉಂಟಾದಾಗ ಸಂಚಿನ ಸಿದ್ಧಾಂತಗಳು ವ್ಯಾಪಕ ಆಗ್ತವೆ. ಆಗ ಸಂಚುಗಳನ್ನು ನಿಜ ಅಂತ ನಂಬತಕ್ಕಂಥವ್ರು ತಮ್ಮ ಅನಿಸಿಕೆಗಳಿಗೆ ತಕ್ಕಂತಹ ಸಾಧ್ಯತೆಗಳನ್ನ ಕಲ್ಪನೆ ಮಾಡ್ಕೊಳ್ತಾರೆ. ಸಾಮಾಜಿಕ ಕಾರಣಗಳಿಂದಲೂ ಕೂಡ ಜನ ಸಂಚಿನ ಸಿದ್ಧಾಂತಗಳನ್ನ ನಂಬ್ತಾರೆ. ಪರೀಕ್ಷೆಯಲ್ಲಿ ಸರ್ಕಾರ ತಮಗೆ ಬೇಕಾದವರಿಗೆ ನಕಲು ಮಾಡಿಸೋದಕ್ಕೆ ಮಾಡಿಸ್ತಾ ಇರೋದ್ರಿಂದಲೂ, ಪ್ರಶ್ನೆ ಪತ್ರಿಕೆಗಳನ್ನ ಬೇಕಾದವರಿಗೆ ಮೊದಲೇ ಕೊಡಲಾಗಿತ್ತು, ಆದ್ರಿಂದಲೇ ನಮ್ಗೆ ಹೆಚ್ಚಿನ ಅಂಕಗಳು ಬರ್ತಾ ಇಲ್ಲ, ಇಂಥ ಸ್ಥಿತಿಯನ್ನು ತಾವು ಹೆದರದೆ ದಿಟ್ಟತನದಿಂದ ಎದುರಿಸ್ತೇವೆ ಅಂತಕ್ಕಂಥ ನಂಬಿಕೆ ತಮ್ಮ ಹಿನ್ನೆಲೆಗೆ ಸಮಾಧಾನವನ್ನ ನೀಡ್ತದೆ. ಸಾಮಾಜಿಕವಾಗಿ ಸೋಲುವ ಕಡೆ ಇರ್ತಕ್ಕಂಥವ್ರು, ಆರ್ಥಿಕ ಸ್ತರದಲ್ಲಿ ಕೆಳಮಟ್ಟದಲ್ಲಿ ಇರ್ತಕ್ಕಂಥವ್ರು, ತುಳಿತಕ್ಕೆ ಮತ್ತು ತಾರತಮ್ಯಕ್ಕೆ ಒಳಗಾಗಿರ್ತಕ್ಕಂಥವ್ರು ತಮ್ಮ ಗಟ್ಟಿತನ ಒಳಸಂಚಿನ ವಿರುದ್ಧ ಹೋರಾಡೋದ್ರಲ್ಲಿ ಯಶಸ್ಸನ್ನು ಕಾಣ್ತಾ ಇದೀವಿ ತಾವು ಅಂತ ನಂಬ್ತಾರೆ. ತಮ್ಮ ಸೋಲಿಗೆ ಸಂಚೆ ಕಾರಣ ಅಂತಕ್ಕಂಥ ಮಾನಸಿಕ ನೆಮ್ಮದಿಯನ್ನ ಅವ್ರು ಪಡಿತಾರೆ. ಉನ್ನತ ಮಟ್ಟದ ವಿದ್ಯಾಭ್ಯಾಸ, ಅತ್ಯುತ್ತಮ ಆರ್ಥಿಕ ಸ್ಥಿತಿ, ಸ್ಥಾನಮಾನಗಳನ್ನು ಹೊಂದಿರತಕ್ಕಂಥವ್ರು, ಒಂದು ನಿರ್ದಿಷ್ಟ ತತ್ವಗಳನ್ನ ಪ್ರತಿಪಾದನೆ ಮಾಡ್ತಕ್ಕಂಥವ್ರು ಕೂಡ ತಾವೇ ಶ್ರೇಷ್ಠ ಅಂತಕ್ಕಂಥ ಹೆಮ್ಮೆ ಹೊಂದಿರತಕ್ಕಂಥ ಗುಂಪುಗಳು ತಮ್ಮ ವಿರುದ್ಧ ಅತ್ಯಂತ ಬಲಿಷ್ಠ ಶಕ್ತಿಗಳು ರಹಸ್ಯ ದೂರಗಾಮಿ ಪರಿಣಾಮಗಳನ್ನು ಬೀರ್ತಕ್ಕಂಥ ಸಂಚುಗಳನ್ನ ಹೂಡ್ತಾ ಇದ್ದಾವೆ ಅಂತಕ್ಕಂಥ ಬಹಳ ಸುಕ್ಲಿಷ್ಟ ಅಂದ್ರೆ ಸೊಫಿಸ್ಟಿಕೇಟೆಡ್ ರೀತಿಯ ಸಂಚುಗಳನ್ನ ತಾವು ಎದುರಿಸ್ತಾ ಇದ್ದೇವೆ ಅಂತ ಭಾವಿಸಿ ಜನರನ್ನ ಅದರ ವಿರುದ್ಧ ಎಚ್ಚರಿಸೋದಕ್ಕೆ ತಮ್ಮಿಂದ ಎಲ್ಲ ಆದಂತ ಪ್ರಯತ್ನಗಳನ್ನ ಮಾಡ್ತಾರೆ. ಸ್ನೇಕ್ಸ್ ಇನ್ ಗ್ಯಾಂಜೀಸ್ ಅಂತಕ್ಕಂಥ ಪುಸ್ತಕ ಇದಕ್ಕೆ ಅತ್ಯುತ್ತಮವಾದಂಥ ಉದಾಹರಣೆ. ಇಲ್ಲಿ ನ್ಯಾಯಕ್ಕಾಗಿ ಹೋರಾಡ್ತಕ್ಕಂಥ ನಾವು, ನಮ್ಮನ್ನ ತುಳಿಯೋದಕ್ಕೆ ಯತ್ನಿಸ್ತಿರ್ತಕ್ಕಂಥ ಅವರು ಅಂತರ ಅಂದ್ರೆ ಸಂಚುಕೋರರು ಅಂತಕ್ಕಂಥ ಎರಡು ಪಕ್ಷಗಳು ಇರ್ತವೆ. ಸ್ವಮೋಹ ಅಂದ್ರೆ ನಾರ್ಸಿಸಿಸಮ್ ಮಾನಸಿಕತೆ ಇರ್ತಕ್ಕಂಥವ್ರು ನಮ್ಮಿಂದಲೇ ನನ್ನಿಂದಲೇ ಈ ಎಲ್ಲವುದು ಈ ಸಂಚನ್ನ ಎದುರಿಸ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವ್ರು ನಾವೇ, ನಾನೇ, ಇದರ ವಿರುದ್ಧ ದಂಡು ಕಟ್ಟಿಕೊಂಡು ಎದುರಿಸ್ತಕ್ಕಂಥ ಹೊಣೆಗಾರಿಕೆ ನನ್ನದೇ ಅಂತಕ್ಕಂಥ ಭಾವನೆಯನ್ನ ತೆಗೆದಿರ್ತಾರೆ.
ಜನ ತಮ್ಮ ಅನಿಸಿಕೆಗಳನ್ನ ವಿಮರ್ಶೆ ಮಾಡಿಕೊಂಡು ನೈಜ ಸ್ಥಿತಿಗಳನ್ನ ತಿಳಿದು ಕೊರತೆಗಳನ್ನ ತಿದ್ದುಕೊಂಡು ಬದಲಾಗ್ತಕ್ಕಂಥ ಅವಕಾಶವನ್ನ ಸಂಚಿನ ಸಿದ್ಧಾಂತಗಳು ಇಲ್ಲ ಮಾಡ್ತವೆ. ಇದು ಕೆಲವೊಮ್ಮೆ ಅಪಾಯಕಾರ ಮಟ್ಟವನ್ನು ತಲುಪಿ ಕ್ಷೋಭೆಗಳನ್ನು ಕೂಡ ಉಂಟು ಮಾಡಬಹುದು. ಸಂಚಿನ ಸಿದ್ಧಾಂತವನ್ನು ನಂಬತಕ್ಕಂಥವ್ರು ಹೆಚ್ಚು ಹೀಗಳು ಅಣಕಿಸಿದ್ರೆ ಅವರು ತಮ್ಮ ಸಂಚಿನ ಸಿದ್ಧಾಂತ ನಿಜ ಅಂತ ಪ್ರತಿಪಾದನೆ ಮಾಡೋದಕ್ಕೆ ಹೆಚ್ಚು ಹೆಚ್ಚು ಕಡಿಬದ್ಧರಾಗ್ತಾರೆ. ಡೇವಿಡ್ ರಾಬರ್ಟ್ ಗ್ರಿಮ್ಸ್ ಅಂತಕ್ಕಂಥ ಐರಿಷ್ ಸಂಶೋಧಕ 2017ರಲ್ಲಿ OnePlus ಅಂತಕ್ಕಂಥ ಒಂದು ಪತ್ರಿಕೆಯಲ್ಲಿ ಸಂಚನ್ನು ಕುರಿತಾದಂಥ ತನ್ನ ಸಂಶೋಧನೆಗಳನ್ನ ಪ್ರಕಟ ಮಾಡಿದ್ದಾನೆ. ಒಂದು ಸಂಚಿನ ವಾದ ಎಷ್ಟು ವ್ಯಾಪಕ ಮತ್ತು ಎಷ್ಟು ಕಾಲ ತಾಳಿ ಬಾಳಿಕೊಂಡಿರಬಹುದು ಅನ್ನೋದನ್ನು ಆತ ನಿರ್ಧರಿಸೋದಕ್ಕೆ ಸಂಭವನೀಯತೆ ಸಿದ್ಧಾಂತ ಬಳಸಿ ಒಂದು ಗಣಿತದ ಮಾದರಿಯನ್ನು ಕಟ್ಟಿಕೊಟ್ಟಿದ್ದಾನೆ. ಬಹಳ ವ್ಯಾಪಕ ಮತ್ತು ಆಳವಾದ ಸಂಚುಗಳ ವಾದವನ್ನ ಬಹುದೀರ್ಘಕಾಲ ಮುಚ್ಚಿರ್ತಕ್ಕಂಥದ್ದು ಸಾಧ್ಯ ಇಲ್ಲ ಅಂತ ಆತ ತೋರಿಸ್ಕೊಟ್ಟಿದ್ದಾನೆ. ಒಂದು ಸಂಚಿನಲ್ಲಿ ಹೆಚ್ಚು ಜನ ಭಾಗಿಯಾದಂತೆಲ್ಲ ಅದನ್ನು ಗುಟ್ಟಾಗಿರ್ತಕ್ಕಂಥದ್ದು ಹೇಗೆ ಕಷ್ಟಕರವಾಗಿ ಕೊನೆಗೆ ಅಸಾಧ್ಯವೇ ಆಗುತ್ತೆ ಅನ್ನೋದನ್ನು ಆತ ಗಣಿತದ ಮೂಲಕ ತೋರಿಸಿದ್ದಾನೆ. ಡೇವಿಡ್ ರಾಬರ್ಟ್ ಗ್ರೀಮ್ಸ್ ಬಹುಕಾಲ ಗುಟ್ಟನ್ನು ಬಚ್ಚಿಟ್ಕೊಳ್ತಕ್ಕಂಥದ್ದು ಮನುಷ್ಯರಲ್ಲಿ ಮಾನಸಿಕ ಒತ್ತಡವನ್ನು ಉಂಟು ಮಾಡಿ ಅದು ಬೇಗನೆ ಬಿರಿದು ಹೊರಬರುವಂತೆ ಮಾಡ್ತದೆ. ಏಕೆಂದ್ರೆ ಸಾಮಾಜಿಕ ಜೀವಿಯಾದ ತನಗೆ ರಹಸ್ಯವಾದದ್ದು ಗೊತ್ತಿದೆ ಅಂತಕ್ಕಂಥದ್ದೇ ಒಂದು ಹೆಗ್ಗಳಿಕೆಯಾಗಿ ಪರಿಗಣಿಸ್ತಕ್ಕಂಥ ಮನುಷ್ಯ ಬಹುಕಾಲ ಯಾವುದೇ ಗುಟ್ಟನ್ನ ಹೆಚ್ಚು ಕಾಲ ತನ್ನಲ್ಲಿಯೇ ಬಚ್ಚಿಟ್ಟುಕೊಳ್ಳಾರಲು ಅಂತ ಹೇಳ್ತಾನೆ. ಇದು ಸರ್ವಜ್ಞ ಒಬ್ಬನಲ್ಲಿ ಸ್ವಂತ, ಇಬ್ಬರಲ್ಲಿ ಏಕಾಂತ, ಇಬ್ಬರಿಂದ ಒಬ್ಬ ನೆರೆಯ ಬೇರೊಬ್ಬ ನಿಮ್ಮ ಅಪ್ಪಿ ಲೋಕಾಂತ ಅಂತಕ್ಕಂಥ ವಾಕ್ಯದ ಇನ್ನೊಂದು ರೀತಿಯ ರೂಪವೇ ಆಗಿದೆ. ಇಬ್ಬರು, ಮೂವರು ಹಾಗೂ ಅದಕ್ಕಿಂತಲೂ ಹೆಚ್ಚು ಜನ ಗುಟ್ಟನ್ನು ರಟ್ಟಾಗದಂತೆ ತಮ್ಮಲ್ಲಿಯೇ ಉಳಿಸ್ಕೊಳ್ತಕ್ಕಂಥ ಸಾಧ್ಯತೆಯನ್ನ ಡೇವಿಡ್ ರಾಬರ್ಟ್ ಗ್ರಿಮ್ಸ್ ಲೆಕ್ಕ ಹಾಕಿದ್ದಾರೆ. ದೊಡ್ಡ ಮಟ್ಟದ ಸಂಚಿನಲ್ಲಿ ಹೆಚ್ಚು ಜನ ತೊಡ್ಕೊಂಡಿರ್ತಾರೆ. ಅವರಲ್ಲಿಯೇ ಪರಸ್ಪರ ವಿಶ್ವಾಸದ ಕೊರತೆಗಳಿರ್ತವೆ. ಸಂಚಿನ ಕಾರ್ಯಾಚರಣೆಯಲ್ಲಿ ಭಾಗಿಯಾದವರಲ್ಲಿಯೇ ಸಂಚಿನ ಬಗ್ಗೆ, ಅದರ ನೈತಿಕತೆಯ ಬಗ್ಗೆ ಅಸಮಾಧಾನಗಳು ಇರ್ತವೆ. ಜಗತ್ತಿನ ಜನರ ಬಳಕೆಯ ಎಲೆಕ್ಟ್ರಾನಿಕ್ಸ್ ಮಾಧ್ಯಮದ ಮೇಲೆ ಕಣ್ಗಾವಲು ಇಡೋದಕ್ಕೆ ಅಮೆರಿಕ ಸರ್ಕಾರ ನಿಯೋಜನೆ ಮಾಡಿದ್ದಂತಹ ರಹಸ್ಯವಾದ ನ್ಯಾಷನಲ್ ಸೆಕ್ಯೂರಿಟಿ ಏಜೆನ್ಸಿಯಲ್ಲಿ 36,000 ಜನ ಉದ್ಯೋಗಿಗಳಿದ್ರು. ಇವರಲ್ಲಿ ಒಬ್ಬನಾದಂತಹ ಎಡ್ವರ್ಡ್ ಸ್ನೋಡೆನ್ 2013ರಲ್ಲಿ ಅಮೆರಿಕದ ಈ ಗುಪ್ತ ಕಾರ್ಯಾಚರಣೆಯನ್ನ ಬಹಿರಂಗ ಮಾಡಿದಾಗ ಜಗತ್ತಿನ ಎಲ್ಲ ಕಡೆ ಅಲ್ಲೋಲ ಕಲ್ಲೋಲ ಆಯಿತು. ಸಂಚಿನ ಕಾರ್ಯಾಚರಣೆ ಮಾಡುವವರೇ ಇದನ್ನು ಹೊರಗಿರ್ತಕ್ಕಂಥ ಸಾಧ್ಯತೆಗಳು ಪತ್ತೆದಾರಿಕೆ ಮಾಡಿ ಕಂಡುಹಿಡಿಯೋದಕ್ಕಿಂತಲೂ ಹೆಚ್ಚಿಗೆ ಇರ್ತವೆ. 1969ರಲ್ಲಿ ನಾಸಾ ಚಂದ್ರನಿಗೆ ಮನುಷ್ಯನ ಕಳಿಸಿದ್ದು ಸುಳ್ಳು ಎಂತಕ್ಕಂಥ ಸಂಚಿನ ಆರೋಪ ಜಗತ್ತಿನ ಎಲ್ಲ ಕಡೆ 10 ಹಲವಾರು ಬಾರಿ ರೋಚಕವಾಗಿ ಹರಿದಾಡಿದೆ. ಈ ಕುರಿತಾಗಿ ಡೇವಿಡ್ ರಾಬರ್ಟ್ ಗ್ರಿಮ್ಸ್ ಗಣಿತದ ಮಾದರಿ ಉತ್ತರವನ್ನ ನೀಡಿದೆ. ನಾಸಾದ ಚಂದ್ರಯಾನ ಪರ್ಯಟನೆ ಯೋಜನೆಯಲ್ಲಿ ಒಟ್ಟು 4 ಲಕ್ಷ ಜನ ಭಾಗಿಯಾಗಿದ್ದರು. ಇದರಲ್ಲಿ ನಾಸಾ ಸಂಸ್ಥೆಗೆ ಸೇರಿದಂಥ ಆಡಳಿತಗಾರರು, ಇಂಜಿನಿಯರ್ಗಳು, ವಿಜ್ಞಾನಿಗಳು, ಹಾಗೆಯೇ ಹೊರಗಿನ ಗುತ್ತಿಗೆದಾರರು, ಸರಬರಾಜುದಾರರು ಕೂಡ ಸೇರಿದ್ರು. ಕಳೆದ 55 ವರ್ಷಗಳಿಂದ ಈ 4 ಲಕ್ಷ ಜನರಲ್ಲಿ ಎಲ್ಲರೂ ಗುಟ್ಟನ್ನು ರಟ್ಟಾಗಿಸದೆ ಒಳಗೆ ಇಟ್ಕೊಂಡಿರ್ತಕ್ಕಂಥದ್ದು ಸಾಧ್ಯ ಇಲ್ಲ. ಒಂದು ಗುಟ್ಟಿನ ಕಾರ್ಯಾಚರಣೆ ರಟ್ಟಾಗದಂತೆ ಇರೋದಕ್ಕೆ 250ಕ್ಕಿಂತ ಹೆಚ್ಚು ಜನ ಇರಬಾರ್ದು. 250ಕ್ಕಿಂತ ಸಂಖ್ಯೆಗಿಂತ ಕಡಿಮೆ ಜನ ಇದ್ರೂ ಕೂಡ ಅಂತಹ ಗುಟ್ಟನ್ನ 4 ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಹೊರಗೆ ಸೋರದಂತೆ ಕಾಪಾಡಿಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಡೇವಿಡ್ ರಾಬರ್ಟ್ಸ್ ಗಣಿತ ಮತ್ತು ಸಂಭವನೀಯತೆಗಳ ಮೂಲಕ ಲೆಕ್ಕ ಹಾಕಿ ತೋರಿಸಿದ್ದಾನೆ. ಈವರೆಗೆ ಸಂಚಿನ ಸಿದ್ಧಾಂತಗಳನ್ನು ನಾವು ಗಮನಿಸಿ, ನಾವು ವೈಚಾರಿಕ ತಾರ್ಕಿಕ ಚಿಂತನೆಗಳು ಬಹುಮುಖ್ಯ. ಯಾವುದೇ ಒಂದು ಘಟನೆ ನಿಜ ಅಂತ ತಿಳಿಸ್ತಕ್ಕಂಥ ನೂರಾರು ಸಾಕ್ಷಿ ಪುರಾವೆಗಳು ಸಾರ್ವಜನಿಕವಾಗಿ ಸಿಗ್ತಾ ಇದ್ರು ಒಬ್ಬ ವ್ಯಕ್ತಿ ಒಂದು ಘಟನೆಯ ಹಿಂದೆ ಸಂಚಿದೆ ಅಂತ ಹೇಳೋದು ಸುಲಭ. ಅಂತಹ ಸಂಚು ಕಾಳ್ಗಿಚ್ಚಿನಂತೆ ಕೆಲ ಕಾಲ ಹರಡಿ ಹುಯಿಲೆಬ್ಬಿಸ್ತಕ್ಕಂಥದ್ದು ಸಾಧ್ಯ. ಸಂಚು ಇದೆ ಅಂತ ಹೇಳೋದಕ್ಕೆ ಯಾವ ಪುರಾವೆಗಳನ್ನು ನೀಡಲಾಗಿದೆ ಅನ್ನೋದನ್ನ ಪರೀಕ್ಷೆ ಮಾಡಿ ನೋಡಿ ತಾರ್ಕಿಕ ತೀರ್ಮಾನಕ್ಕೆ ಬರ್ತಕ್ಕಂಥ ದೃಷ್ಟಿಕೋನವನ್ನ ನಾವು ಬೆಳೆಸ್ಕೊಳ್ಬೇಕು. ಮುಂದಿನ ವಿಡಿಯೋದಲ್ಲಿ ಇಂತಹ ಇನ್ನಿತರ ಆಧುನಿಕ ಸಮಾಜಕ್ಕೆ ಸೇರಿದ ಇಂತಹ ಹಲವು ನಿತ್ಯಗಳ ಹಲವು ಮುಖಗಳ ಮಜಲುಗಳ ಸಂಗತಿಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.